ನೋಡಿ, ಈ ಸೊಪ್ಪುಗಳಿಂದ ಆಗುವ ಪ್ರಯೋಜನ ವೈಟ್ ಹೇರ್ಸ್ನ ಬ್ಲ್ಯಾಕ್ ಹೇರ್ ಮಾಡುತ್ತೆ ಒಂದು 6 ಮಂತ್ಸ್ ಯೂಸ್ ಮಾಡಿದ್ರೆ. ಇನ್ನೊಂದು ಸೊಪ್ಪನ್ನ ಆ್ಯಡ್ ಮಾಡಬೇಕು, ಹಾಗೆ ವಿಡಿಯೋ ನೋಡ್ತಾರೆ, ಇದು ಯೂಸ್ಫುಲ್ ವಿಡಿಯೋ. ಇನ್ನೊಂದು ಸೊಪ್ಪು ಯಾವುದು ಆ್ಯಡ್ ಮಾಡಬೇಕನ್ಬಿಟ್ಟು ನಿಮಗೆ ಲಾಸ್ಟಲ್ಲಿ ಹೇಳ್ತೀನಿ. ಕೊನೆವರೆಗೂ ಈ ವಿಡಿಯೋ ನೋಡಿ, ತುಂಬ ಯೂಸ್ಫುಲ್ ಆಗಿದೆ ಅಂತ, ಯೂಸ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನಾನು ಯೂಸ್ ಮಾಡ್ತಾಯಿದ್ದೀನಿ, ನನ್ನ ಫ್ರೆಂಡು ಯೂಸ್ ಮಾಡಿದ್ದಾರೆ, ಅದಕ್ಕೋಸ್ಕರ ಅವರ ಮೇಲೆ ನಂಬಿಕೆಗೋಸ್ಕರ ನಾನು ಯೂಸ್ ಮಾಡ್ತಾಯಿದ್ದೀನಿ. ಅದು ಯಾರು ಅಂತ ಲಾಸ್ಟಲ್ಲಿ ಹೇಳ್ತೀನಿ. ಹಲೋ, ನಮಸ್ತೆ, Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಮತ್ತು ನಾನು ಚೆನ್ನಾಗಿದ್ದೀನಿ. ಇವತ್ತು ಅಮ್ಮನ ಮನೆಗೆ ಬಂದಿದ್ದೆ. ಇವತ್ತು ಅಂತಲ್ಲ, ನಿನ್ನೆ ಅಮ್ಮನ ಮನೆಗೆ ಬಂದಿದ್ದೆ. ನಿಮ್ಗೆ ಗೊತ್ತಿರೋಂಗೆ ಪೇಂಟಿಂಗ್ ವಿಡಿಯೋ ಮಾಡಿದ್ದೀನಲ್ಲ, ಪೇಂಟ್ ಹೊಡ್ಸಿದ್ರು. ಮತ್ತು ಇನ್ನೂ ಇಲ್ಲೇ ಇದ್ದೀನಿ, ಯಾಕೆಂದರೆ ಪಾತ್ರೆ ತೊಳೆಯೋದು ಅದೆಲ್ಲ ಇತ್ತು ನಿನ್ನೆ ಎಲ್ಲ, ಅದಕ್ಕೆ ನೈಟ್ ಇಲ್ಲೇ ಹಾಲ್ಟ್ ಆಗಿದ್ದು. ಮತ್ತು ಇಲ್ಲಿ ವಿಶೇಷವಾಗಿರೋದು ಗಿಡಗಳಿದೆ. ತುಂಬ ಬಿಳಿ ಕೂದಲು ಬಂದಿರುತ್ತಲ್ವ, ಅಂಥದಕ್ಕೆಲ್ಲ ತುಂಬ ಪ್ರಯೋಜನ ಇರುತ್ತೆ. ಒಂದು 6 ತಿಂಗಳು ಯೂಸ್ ಮಾಡಿದ್ರೆ ವೈಟ್ ಹೇರ್ಸ್ ಎಲ್ಲ ಬರ್ತಾ ಬರ್ತಾ ಸ್ವಲ್ಪ ಆದಷ್ಟು ಕಮ್ಮಿ ಆಗುತ್ತಂತೆ. ಅದಕ್ಕೋಸ್ಕರ ನಿಮಗೆ ಇಲ್ಲೂ ಸಿಕ್ತು ಆ ಗಿಡಗಳು, ಅದಕ್ಕೆ ನಿಮಗೆ ಆ ಗಿಡಗಳನ್ನ ತೋರಿಸೋಣ ಅಂತ ಇದ್ದೀನಿ. ಬನ್ನಿ, ಗಿಡಗಳನ್ನ ತೋರಿಸ್ತೀನಿ. ಮತ್ತು ನೋಡಿ, ಈ ಹೂವು, ಇದು ಈ ಹೂವಕ್ಕೆ ಹೆಸರೇನು ಅಂತ ನಿಜ ನಂಗೆ ಗೊತ್ತಿಲ್ಲ. ಆದರೆ ವೈಟ್ ಹೇರ್ಸ್ ಇರೋದು ಬ್ಲ್ಯಾಕ್ ಆಗಬೇಕಂದ್ರೆ ಒಂದು 6 ಮಂತ್ಸ್ ಯೂಸ್ ಮಾಡಬೇಕು ಅನ್ನೋದನ್ನ ಮಾಹಿತಿ ಕೊಟ್ಟಿದ್ರಲ್ಲ, ಅದಕ್ಕೆ ಅವರು ಈ ಗಿಡನ ಯೂಸ್ ಮಾಡಿದರು, ಈ ಎಲೆಗಳನ್ನ ಯೂಸ್ ಮಾಡಿದರು. ನಾನೀಗ ಈ ಮನೆ ಇದೆಯಲ್ಲ ನೋಡಿ, ಇದೊಂದು ಮನೆ ಇದೆ, ಈ ಮನೆಯವ್ರ ಪರ್ಮಿಷನ್ ತೊಗೊಂಡು ಈ ಎಲೆನ ಕಿತ್ಕೊಬೇಕು ಅಂತ ಇದ್ದೀನಿ. ಅಲ್ಲಿ ಮೆಹಂದಿ ಗಿಡ ತೋರಿಸ್ದೆ, ಇಲ್ಲಿ ಈ ಗಿಡ ತೋರಿಸ್ದೆ, ಓಕೆನಾ? ಮತ್ತು ಇನ್ನೂ ಎಕ್ಸ್ಟ್ರಾ ಇದು ಸಿಗಬೇಕು ಅಂದರೆ ಯಾವುದು ಇನ್ನೊಂದು ಆ್ಯಡ್ ಆಗಬೇಕಾಗಿರೋದು, ಬನ್ನಿ ಹಾಗೆ ತೋರಿಸ್ತೀನಿ. ನೋಡಿ, ರೋಸು ಎಷ್ಟು ಚೆನ್ನಾಗಿ ಬೆಳೆಸಿದ್ದಾರೆ. ಕನಕಾಂಬ್ರ ಊರ ಕಡೆ ತುಂಬ ಚೆನ್ನಾಗೇ ಗಿಡಗಳೆಲ್ಲ ಬೆಳೆಸ್ಕೊತಾರೆ. ನೋಡಿ ರೋಸು, ನೋಡಿ ಇದು ಸೀತಾಫಲ ಅನಿಸುತ್ತೆ, ಸೀತಾಫಲ ಅನಿಸುತ್ತೆ ಅಲ್ವಾ? ಸೀತಾಫಲ ಆದರೆ not okay. ಸೀಬೆ ಎಲೆ ಬೇಕಿತ್ತು, ಚೇಪೆಕಾಯಿ ಗಿಡ ಬೇಕಿತ್ತು, ಕರೆಕ್ಟ್. ಇದು ಸೀತಾಫಲ ಗಿಡ ಅನಿಸುತ್ತೆ. ಏನು ಮಾಡೋದು ನೋಡಿ, ದೊಡ್ಡ ಪತ್ರೆ ಎಷ್ಟು ದೊಡ್ಡದಾಗಿ ಬಂದೈತೆ, ಎಷ್ಟು ದೊಡ್ಡದಾಗಿದೆ ನೋಡಿ ದೊಡ್ಡ ಪತ್ರೆ. ಇದು ಕೆಮ್ಮಿಗೆ ತುಂಬ ಒಳ್ಳೆಯದು ದೊಡ್ಡ ಪತ್ರೆ. ಇದಕ್ಕೆ ಎಲೆನ ನೋಡಿ ಸೊಂಪಾಗಿ ಬೆಳೆದಿದೆ ನೋಡಿ, ತುಂಬ ಸೊಂಪಾಗಿ ಬೆಳೆದಿದೆ.
ಇದು ಕೆಮ್ಮು ಬಂದರೆ ತುಂಬ ಕೆಮ್ಮಿರುತ್ತಲ್ವಾ, ಆವಾಗ ಈ ಎಲೆನ ತೊಳ್ಕೊಂಡು ಚೂರು ಉಪ್ಪು ಸವರ್ಕೊಂಡು ತಿಂದರೆ ಕೆಮ್ಮು ಫಟಾಫಟ್ ಅಂತ ಕಮ್ಮಿ ಆಗಿಬಿಡುತ್ತೆ. ಇದು ನನಗೆ ತುಂಬ ಚೆನ್ನಾಗಿ ಯೂಸ್ ಇದೆ. ನನಗೆ ಕೆಮ್ಮು ಬಂದರೆ ನಾನು ಮಾಡೋ ಕೆಲಸನೇ ಇದು. ಅದಕ್ಕೋಸ್ಕರ ಪಾಟಲ್ಲಿ ಬೆಳೆಸ್ಕೊಂಬಿಟ್ಟಿದ್ದೀನಿ ನಾನು. ಇದು ದೊಡ್ಡ ಪತ್ರೆನ ಅಪ್ಪ, ಇಷ್ಟು ದೊಡ್ಡ ಪತ್ರೆ ನಾನು ನಿಜಕ್ಕೂ ನೋಡಿರಲಿಲ್ಲ. ಇದೇ ಫಸ್ಟ್ ಟೈಮು ಇಷ್ಟಿಷ್ಟಿಗ್ಲ ಇರೋ ದೊಡ್ಡ ಪತ್ರೆ ನೋಡ್ತಾ ಇರೋದು. ನೋಡಿ ಬೆಳೆದಿದೆ. ಇರಿ, ಇನ್ನೂ ಒಂದು ತೋರಿಸ್ತೀನಿ. ಸುಮ್ಮನೆ ವೀಡಿಯೋ ಮಾಡ್ತಾಯಿದ್ದೀನಪ್ಪ. ಯೂಟ್ಯೂಬ್ಗೆ ಹಾಕ್ತೀನಿ, ಅದಕ್ಕೆ ವೀಡಿಯೋ ಹಾಕ್ತಾಯಿದ್ದೀನಿ. ಅಮ್ಮ, ಇದು ಏನು ಓ ಸೀತಾಫಲದ್ದು. ಹಾಂ, ಕರೆಕ್ಟ್. ನೋಡಿ, ನಾನು ಕನ್ಫ್ಯೂಸ್ ಮಾಡ್ಕೊತಾ ಇದ್ನಲ್ಲ, ಸೀತಾಫಲ ಗಿಡ ಇದು. ನೋಡಿ, ಅವಲೇ ಹೇಳ್ದಂಗೆ ನೋಡಿ, ದೊಡ್ಡ ಪತ್ರೆ, ದೊಡ್ಡ ಪತ್ರೆ ಅಲ್ವಪ್ಪ ಅದು? ಇದೂ ಹಾಂ ಹಾಂ ನೋಡಿ, ದೊಡ್ಡ ಪತ್ರೆ ಎಷ್ಟು ದೊಡ್ಡದಾಗಿದೆ. ಇದಂತೂ ಕೆಮ್ಮಿಗೆ ರಾಮಬಾಣ ಇದ್ದಂಗೆ. ಎಷ್ಟು ಚೆನ್ನಾಗಿ ಕೆಮ್ಮು ಹೋಗುತ್ತೆ ಅಂದರೆ ನಿಜ ನಿಜ ಅಷ್ಟು ಚೆನ್ನಾಗೇ ಹೋಗುತ್ತೆ. ನೋಡಿ, ಬದನೆಕಾಯಿ ಗಿಡ ಬೆಳೆಸ್ಕೊಂಡಿದ್ದಾರೆ, ತುಳಸಿ, ಟೊಮೆಟೊ ಹಣ್ಣು. ನಿಮಗೇನೋ ಹೇಳಕ್ಕೆ ಬಂದೆ, ನಾನು ಏನನ್ನೋ ನಿಮ್ಗೆ ತೋರಿಸ್ತಾ ಇದ್ದೀನಿ, ಗಿಡಗಳನ್ನ ತೋರಿಸ್ತಾ ಇದ್ದೀನಿ. ಯಾಕೆಂದರೆ ಚೇಪೆಕಾಯಿ ಗಿಡ ನಾನು ದೂರದಿಂದ ಇದು ಚೇಪೆಕಾಯಿ ಗಿಡ ಅಂದ್ಕೊಂಬಿಟ್ಟೆ, ಯೂಸ್ ಮಾಡ್ಕೊಳ್ಳೋಣ ಅಂತ. ಮುದ್ದು ಹೇಳಿದ್ದು ಮೆಹಂದಿ ಸೊಪ್ಪು, ಮೆಹಂದಿ ನೋಡಿ, ಬದನೆಕಾಯಿ ಎಷ್ಟು ಚೆನ್ನಾಗಿ ಬಂದಿದ್ದಲ್ಲ. ಮುದ್ದು ನೋಡಿ, ಪರಂಗಿ ಹಣ್ಣು ನೋಡಿ ಎಷ್ಟು ಚೆನ್ನಾಗೆ. ಇದು ತೇಗ ಅಂತಾರೆ, ತೇಗ ಗಿಡ. ಇದು ಇದು ಚೇಪೆಕಾಯಿನಪ್ಪ?
ಇಲ್ಲ ಇಲ್ಲ, ಅದು ಸೀತಾಫಲ.
ಓ, ಇದು ಸೀತಾಫಲನಾ?
ಸೀತಾಫಲ.
ಇಲ್ಲಿ ಚೇಪೆಕಾಯಿ ಗಿಡ ಇಲ್ವಪ್ಪ?
ಸೀತಾಫಲ ಗಿಡ ಇಲ್ಲ.
ಎಲ್ಲಿ ಸಿಗುತ್ತೆ? ಇಲ್ಲಿ ಸರೌಂಡಿಂಗ್ ಯಾರಾದರೂ ಹಾಕೊಂಡಿದ್ದಾರಾ? ಅಡ್ಡಡಡಡಡ ನೋಡಿ, ನಗು ನೋಡು, ಕ್ಯೂಟ್ ನಗು. ಏನೋ ಬೀಳಿಸ್ತು. So sweet. ಪಾಪಿ ಹೆಸ್ರು?
ಗುಂಜನ್.
ಹೌದಾ? ನಾನು ಅದು ಚೇಪೆಕಾಯಿ ಎಲೆ ಅಂದ್ಕೊಂಡಿದ್ದೆ. ನಿಮ್ಮ ಪರ್ಮಿಷನ್ ಕೇಳಿಬಿಟ್ಟು ಅದೊಂದು ಚೂರು ಎಲೆ ಕಿತ್ಕೊಳ್ಳೋಣ, ಇದೊಂದು ಎಲೆ ಕಿತ್ಕೊಳ್ಳೋಣ ಅಂತ ಇದ್ದೆ.
ಹ್ಞೂ. ಇಲ್ಲ, ಕಿತ್ಕೊ ಕಿತ್ತಾಕಿ.
ಏನು ಮಾಡೋದು, ಚೇಪೆಕಾಯಿ ಎಲೆ ಬೇಕಪ್ಪ ನನಗೆ.
ಸೀತಾಕಾಯಿ ಅಲ್ಲೊಂದಿತ್ತು ಚಿಕ್ಕದು ಅಲ್ಲಿ.
ಎಲ್ಲಿತ್ತಪ್ಪ? ಚಿಕ್ಕದಾ?
ಚಿಕ್ಕದ ಗಿಡ ಇತ್ತು ಒಂದು.
ಹೌದಾ? ಎಲ್ಲಿ?
ಅಲ್ಲಿ.
ಅದು ಮರ ಆಗಬೇಕಲ್ವ, ಚಿಕ್ಕದಾಗಿದ್ರೆ ಕಿತ್ಕೊಂಡ್ಬಿಟ್ರೆ ವೇಸ್ಟ್, ಅದು ಬೆಳಿಬೇಕಲ್ವ. ಎಲ್ಲಿದೆ? ಓ, ಇದು.
ಹಾಂ, ಅದು ಚೀಪೆಕಾಯಿ ಗಿಡ.
ಹಾಂ, ಇದು ನೋಡಿ, ಇದು ಕೀಳಕ್ಕಾಗಲ್ಲ ಬಿಡಿ. ನೋಡಿ, ಇದು ಚೇಪೆಕಾಯಿ ಗಿಡ ಅಂತೆ. ಏನು ಮಾಡೋದು, ಒಣಗಿರೋದು ಕೀಳಕ್ಕೆ ಬಹುದಾ? ಬೇಡ.
ನಾವೇನು ಯೂಸ್ ಮಾಡಲ್ಲ.
ಹಾಂ, ಚೆನ್ನಾಗಿತ್ತು, ಬೆಳೀಲಿ, ಚೆನ್ನಾಗಿ ಬೆಳೀಲಿ.
ಚೆನ್ನಾಗಿದೆ, ಚೆನ್ನಾಗಿ ಬೆಳೆಸಿದೆ. ಒಂಥರ ತೋಟ ಥರ ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಗೊತ್ತಾ? ನೋಡಿ ಎಷ್ಟು ಚೆನ್ನಾಗಿ Mini garden ಎಷ್ಟು ಚೆನ್ನಾಗಿದೆ ನೋಡಿ, ತೋಟ ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ, ಅಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ ಜಾಗನೂ ಅಷ್ಟೇ. ದೊಡ್ಡ ಪತ್ರೆ, ಏ ವಿಳೆದೆಲೆ, ಹಾಂ ವಿಳೆದೆಲೆ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ತುಂಬ ಚೆನ್ನಾಗಿ ಸೊಂಪಾಗಿ ಬೆಳೆದಿದೆ ಕಣಪ್ಪ.
ಹಾಂ, ವಿಳ್ಯದೆಲೆ.
ನೋಡಿ ಎಷ್ಟು ಚೆನ್ನಾಗಿ ಸೊಂಪಾಗಿ ಬೆಳೆದಿದೆ ನೋಡಿ ವಿಳೆದೆಲೆ, ಮಸ್ತ್ ಚೆನ್ನಾಗಿದೆ. ಇದು ಇದೇನೋ ಮಲ್ಲಿಗೆ ಗಿಡ ಅನಿಸುತ್ತೆ, ನುಗ್ಗೆ ಗಿಡ.
ಮಲ್ಲಿಗೆ.
ನಾನು ತುಂಬ ಆಸೆಯಿಂದ ಇದ್ದೆ ನೋಡಿ ಈ ರೀತಿ. ನಾನು ಇವಾಗ ಒಂದೇ ಒಂದು ಗಿಡ ಮಿಸ್ ಆಗುತ್ತೆ ಈಗ ನೋಡಿ, ಸೀತಾಫಲ ಅಂತದ್ದು ನಾನು ಚೇಪೆಕಾಯಿ ಗಿಡ ಅಂದ್ಕೊಂಡೆ. ಏನು ಮಾಡೋದು, ತರಿಸ್ಕೊಬೇಕಾಗುತ್ತೆ. ಒಬ್ಬರು ಇದ್ದಾರೆ, ಅವ್ರ ಮನೇಲಿ ಚೇಪೆಕಾಯಿ ಇದೆ, ಅವ್ರ ಮನೆಯಿಂದ ತರಿಸ್ಕೊತೀನಿ. ನಿಮ್ಮ ಪರ್ಮಿಷನ್ ಇದ್ದರೆ ಒಂಚೂರು ಅಲ್ಲಿ ಇದು ಹೂವು ಇದೆಯಲ್ಲ, ಪಿಂಕ್ ಕಲರ್ ಹೂವು, ಅದು ಎಲೆ ಒಂಚೂರು ಬನ್ನಿ. ನೀವು ಪರ್ಮಿಷನ್ ಕೊಟ್ಟರೆ ಕಿತ್ಕೊತೀನಿ, ಇಲ್ಲಾಂದರೆ ಇಲ್ಲ.
ಇಲ್ಲ, ಇದು ಯಾವುದು ಏನು ಆ ಥರ
ಇದಕ್ಕೇನಂತ ಹೆಸ್ರಪ್ಪ?
ಏನು ಗೊತ್ತಿಲ್ಲ.
ಕಿತ್ಕೊಳ್ಳ, ಬೇಜಾರಿಲ್ಲ ತಾನೇ?
ಹಾಂ, ಗೊತ್ತು. ಇಲ್ಲ ಇಲ್ಲ. ಏನಕ್ಕದು?
ಇದು ಹೇರ್ ಕಲರ್ ಮಾಡ್ಕೊಳ್ಬೇಕಲ್ಲ, ಅಲ್ಲಿ ಮೆಹಂದಿ ಸೊಪ್ಪಿದೆ, ಬೇಕಾದ್ರೆ ನೀವು ಕಿತ್ಕೊಳ್ಳಿ.
ಹ್ಞೂ ಹ್ಞೂ.
ನಮ್ಮನೆ ಹತ್ರ ಮೆಹಂದಿ ಸೊಪ್ಪಿದೆ. ಇದು ನೋಡಿ ಹಿಂಗೆ ಕಿತ್ಕೊತಾ ಇದ್ದೀನಿ.
ಹೇರ್ ಕಲರ್ ಇದು?
ಇದು ಈ ಸೊಪ್ಪು ಎಲೆ ಮಾತ್ರ ಆಯಿತಾ?
ಹ್ಞೂ. ಹೂವು ಹಾಕಲ್ವಾ?
ಆ ಹೂವು ಹಾಕಲ್ಲ, ನೋಡ್ತೀನಿ ಇನ್ನೊಂದ್ಸಲಿ ಮತ್ತೆ ಅವ್ರ ವಿಡಿಯೋ ನೋಡ್ತೀನಿ, ನೋಡ್ಬಿಟ್ಟು ಕಂಪ್ಲೀಟಾಗಿ ಈ ಯೂಟ್ಯೂಬ್ನಲ್ಲಿ ಮಾಹಿತಿ ಕೊಡ್ತೀನಿ.
ಹೂವು.
ಇದು ತೊಗೊಬೇಕು ಇದು ಮತ್ತು ಚೇಪೆಕಾಯಿ ಎಲೆ ಇಷ್ಟನ್ನ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡಿ ಅದು ನೀರನ್ನ ತಗೊಂಡು ಅದಕ್ಕೊಂಚೂರು ಕೊಬ್ಬರಿ ಎಣ್ಣೆ ಹಾಕಿ ಹೇರ್ ಕಲರು ಒಂದು 6 ಮಂತ್ಸ್ ಮಾಡಿದ್ರೆ ಈ ನರೆ ಕೂದಲು ಬಂದುಬಿಟ್ಟಿರ್ತಲ್ಲ, ಅದಕ್ಕೆ ತುಂಬ ಉಪಯೋಗ ಅಂತೆ.
ಹ್ಞೂ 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 ಹ್ಞೂ. ಹ್ಞೂ ಹ್ಞೂ ಹ್ಞೂ
ಅವರು ಯೂಸ್ ಮಾಡಿದಾರಂತೆ, ಯೂಸ್ ಮಾಡಿ ನಾನು ನಿಮ್ಗೆ ಹೇಳ್ತಾ ಇರೋದು ಅಂತ ಹೇಳಿದರು.
ಹ್ಞೂ ಹ್ಞೂ
ಅದು ನನ್ನ ಫ್ರೆಂಡೇ ಅವರು, ಅದರಿಂದಾಗಿ ನನ್ನ ನಂಬಿಕೆ ಇದೆ ಅವ್ರ ಮೇಲೆ, ಯೂಸ್ ಮಾಡಿದಾರಲ್ಲ ಅಂತ.
ಹ್ಞೂ
ಅದಕ್ಕೆ ಹೆಂಗಿರು ನೋಡಿದ್ನಲ್ಲ, ಒಂಚೂರು ಕಿತ್ಕೊಳ್ಳೋಣ ಅಂತ ವೀಡಿಯೋ ಮಾಡಿ ಮತ್ತೆ ಕೀಳೋಣ ಅಂತ ಬಂದೆ.
ಹ್ಞೂ
ಆದರೆ ನಿಮ್ಮನ್ನ ಕೇಳ್ಕೊಂಡು ಕೇಳ್ತಿದ್ದೆ.
ಹ್ಞೂ. ಏನಂತ ಇದು ಮಾಡಿದ್ದೀರಾ ಯೂಟ್ಯೂಬಲ್ಲಿ? ಏನು
ಇದು ಯೂಟ್ಯೂಬಲ್ಲಿ Yogitha Geetha Vlogs, ಅಮ್ಮನ ಗೊತ್ತಿದೆ,
ರೆಸಿಪೀಸ್ ಏನೇ ಹಾಕಲ್ವಾ?
ಆ ರೆಸಿಪಿನೂ ಹಾಕ್ತೀನಿ, ಅಡುಗೆ ಮಾಡೋದು ಹಾಕ್ತೀನಿ.
ಹಾಂ, Yogitha Geetha.
Yogitha Geetha Vlogs.
ಹ್ಞೂ.
ಹಾಂ, ಸಾಕು ಸಾಕುಪ್ಪ. ಇದಕ್ಕೆ ಫಸ್ಟು ಟೆಸ್ಟ್ ಮಾಡ್ತೀನಿ. ಇಷ್ಟು ಎಲೆ ತೊಗೊಂಡು ಮಾಡ್ತೀನಿ.
ಗಿಡ ಗಿಡದ ಹೆಸರು
ಹಾಂ ಹಾಂ, ಗಿಡದ ಹೆಸರು ಗೊತ್ತಾಗ್ತಾ ಇಲ್ಲ.
ಸ್ಮಶಾನದ ಹೂವು.
ಸ್ಮಶಾನದ ಹೂವು ಹಂಗಂತೀರಾ? ಓಕೆ, ನೋಡಿ, ಇದು ಸ್ಮಶಾನದ ಹೂವು ಅಂತಾರಂತೆ ಈ ಗಿಡದ ಹೆಸರು.
ಇದರಲ್ಲಿ ಎಷ್ಟು ಎಷ್ಟು ಇದಿದೆ, ವೆರೈಟಿ ಇದೆ?
ಹಾಂ ಹಾಂ, ವೈಟ್ ಇದೆ.
ವೈಟು, ಪಿಂಕು.
ಅಲ್ಲೂ ನೋಡಿದೆ ನಾನು, ವೈಟ್ ಇದೆ. ಅವರು ವೈಟು ಹೂವನ್ನು ತೋರಿಸಿದ್ರು. ಹ್ಞೂ ಹಾಂ, ಇದು ತಲೆಗೆ ಈ ಎಲೆನ ತಲೆಗೆ ಹಾಕ್ಕೊಂಡ್ರೆ ತುಂಬ ಒಳ್ಳೇದಂತೆ.
ಪೂಜೆಗೆಲ್ಲ ಕೊಡಲ್ಲ ಅದು.
ಹ್ಞೂ, ಸಾಕುಪ್ಪ, ಇಷ್ಟೇ ಸಾಕು. ಹ್ಞೂ, ಫಸ್ಟು ಟ್ರೈ ಮಾಡ್ತೀನಿ ಅದಕ್ಕೆ. ನೋಡಿ, ಇಷ್ಟು ಕಿತ್ಕೊಂಡಿದ್ದೀನಿ, ಸಾಕು. Thank you. ಕಿತ್ಕೊಂಡಿದ್ದೀನಿ, ಇಷ್ಟು ಮಾತ್ರ ಕಿತ್ಕೊಂಡಿದ್ದೀನಿ ಸದ್ಯಕ್ಕೆ. ಅವ್ರೇನಾದ್ರು ಕಿತ್ತಿದ್ರೆ ಎಲೆಗಳು ನನಗೆ ಕೊಡಿ, ಒಣಗಿಸಿ ಇಟ್ಕೊತೀನಿ ಅಂತ ಹೇಳಿದ್ದೀನಿ. ಇದು ಇಟ್ಕೊಂಡಿದ್ದೀನಿ. ಎಲೆ ಹುಡ್ಕೊಂಡು ಈ ಕಡೆ ಬಂದೆ. ಮಾವಿನ ತೋಪೆ ಇದೆ ನೋಡಿ, ಹೇಗಿದೆ. ಓ, ಅಲ್ಲಿವರೆಗೂ ಇದೆ. ಓ, ನಾನು ನೋಡೇ ಇರಲಿಲ್ಲ ಈ ಕಡೆ ಬಂದು. ಎಲ್ಲಿದೆ ಚಿನ್ನಿ? ತೊಗರಿಕಾಯಿ ನೋಡಿ, ತೊಗರಿಕಾಯಿ ಗಿಡ ನೋಡಿ, ಮಾವಿನ ಎಲೆ.
ಅಲ್ಲದೆ ಈ ಕಡೆ ರೈಟ್ ಲೆಫ್ಟ್ ಇದು.
ಯಾವುದಪ್ಪ? ಯಾವುದು ಇದಾ?
ಹ್ಞೂ ಹಾಂ,
ಈ ಚೇಪೆಕಾಯಿಯ? ಹೌದಾ?
ಇದೇ ಸೀತಾಫಲ.
ಇದು ಯಾವುದು? ಸೀತಾಫಲ ಅನ್ಕೊಂಬಿಟ್ಟಿದ್ದೆ ನಾನು.
ಸೀತಾಫಲ ಇಲ್ಲದ ನೋಡಿ ಇದ್ರ ಪಕ್ಕದಲ್ಲಿ.
ಓಕೆ ಓಕೆ ಅಂಕಲ್, ಅದು ನಾಲ್ಕೈದು ಎಲೆ ಕಿತ್ಕೊಡಿ. ಲೋ ಬ್ಯಾಟ್ರಿ ಆಗೋಯ್ತು ನೋಡಿ. ಚೇಪೆಕಾಯಿ ಎಲೆ.
ಎಷ್ಟನಕ್ಕ?
ಓಹೋ, ಇದೇನಾ ಚೇಪೆಕಾಯಿ ಎಲೆ ಗಿಡ?
ಹ್ಞೂ.
ಹುಷಾರು ಹುಷಾರು. ಒಂದು ಫುಲ್ ಕಡ್ಡಿನೇ ಮುರಿದು ಬಿಡಿ. ನಾನು ಫುಲ್ ತೊಗೊಂಡೋಗ್ತೀನಿ, ಅದು ಒಣಗಿಸಿ ಇಟ್ಕೊತೀನಿ. ಆಗಲ್ವಾ? ಇಟ್ಕ್ಸಲ್ವಾ? ನೋಡಿ ಹೇಗಿದೆ ಇದು ಚೇಪೆಕಾಯಿ ಎಲೆ, ಸೀಬೆ ಎಲೆ ಅಂತಾರೆ. ಹುಷಾರು ಅಂಕಲ್, ಹತ್ತಕ್ಕೆ ಹೋಗ್ಬೇಡಿ. ಅಲ್ಲೇ ಮುಂದೆ ಇರೋದೇ ಕಿತ್ಕೊಂಬಿಡಿ, ಕಷ್ಟಪಡಬೇಡಿ. ಅಲ್ಲೇ ಇದೆಯಲ್ಲ ಒಂದು ಎಲೆ ಕಿತ್ಕೊಳ್ಳಿ, ಒಂದು ಒಂದು ಕಡ್ಡಿ ಉದ್ದ ಅಷ್ಟು ಕಿತ್ಕೊಳ್ಳಿ ಸಾಕು. ಒಣಗಿಸಿ ಇಟ್ಕೊತೀನಿ ಅದನ್ನೇ. ಸಾಕು, ಬನ್ನಿ ಬನ್ನಿ, ವೇಸ್ಟ್ ಮಾಡೋದು ಬೇಡ. ಬೇಕು ಅಂದಾಗ ತೊಗೊಂಡ್ರೆ ಆಯಿತು. ಬನ್ನಿ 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 ಬನ್ನಿ. Thank you thank you thank ಯುಪ್ಪ, ನಿಮಗೆ thanks. ಬನ್ನಿ, ನಿಧಾನಕ್ಕೆ ಬನ್ನಿ. ಹಾಂ ಹಾಂ, ವೆರಿ ಗುಡ್. ಚೇಪೆಕಾಯಿ ಎಲೆ ನೋಡಿ, ಫ್ರೆಶ್ ಆಗಿದೆ.
ಮ್ಯಾಂಗೋ.
ಮ್ಯಾಂಗೋ ಬೇಡಪ್ಪ, ಈ ಮೂರೇ ಬೇಕು. ಅಂಕಲ್, ನಾನು ಬೇಡ ಅಂದೆ ತಾನೇ, ಗಿಡ ಯಾಕೆ ಹಿಂಗೆ ವೇಸ್ಟ್ ಮಾಡಿದ್ರಿ? ಅಯ್ಯ, ಅಯ್ಯೋ ಅಂಕಲ್,
ನಿಮ್ಮ ಮಗನ ಮೊಬೈಲಲ್ಲಿ ನೋಡಿ.
ಅಯ್ಯೋ ರಾಮ, ನೋಡಿ ಸೀಬೆ ಎಲೆ ಬೇಕು ಅಂತ ನಾನು ವೇಸ್ಟ್ ಆಗುತ್ತೆ ಗಿಡದಲ್ಲೇ ಇರಲಿ ಅಂದ್ಬಿಟ್ಟು ಒಂದೆಲೆ ಕಿತ್ಕೊಂಡ್ಬಂದೆ, ಒಂದು ಕಡ್ಡಿ ಮಾತ್ರ.
ಅಣ್ಣ, ನಿಮ್ಮ ಮಗನ ಮೊಬೈಲಲ್ಲಿ ನೋಡಿ ಬರ್ತದೆ. ನಾನೇ ಕಡ್ದು ಬಿಸಾಕಿಟ್ಟು ಅಂದ್ರೆ ಕಡಿಬೇಕು.
ಅದು ಸ್ವಲ್ಪ ಗೂಡು ಗೂಡು ಜಾಸ್ತಿ ಇತ್ತು, ಅದಕ್ಕೆ ಚೆನ್ನಾಗಿದ್ದಿದ್ರೆ ಚೆನ್ನಾಗಿರೋದು ಅಂತ ಅಷ್ಟೇ ಜಸ್ಟ್ ಅಂದಿದ್ದು. ಇವರು ಚೆನ್ನಾಗಿರೋ ಎಲೆ ಕಿತ್ಕೊಂಬರೋಣ ಅಂದ್ಬಿಟ್ಟು ನೋಡಿ ಫ್ರೆಶ್ ಆಗಿರೋ ಎಲೆನ ತೊಗೊಂಬಂದಿದ್ದಾರೆ. ಇದು ನಾವು ನಿಜ ವೇಸ್ಟ್ ಮಾಡಬಾರ್ದು, ಕ್ಲೀನಾಗೆ ಪೌಡ್ರು ಮಾಡ್ಕೊಬೇಕು. ಒಣಗಿಸಿ ನೀಟಾಗಿ ಪೌಡ್ರು ಮಾಡಿಕೊಂಡು ಡಬ್ಬದಲ್ಲಿ ನೀಟಾಗಿ ತುಂಬಿಕೊಂತೀನಿ. ಗಿಡನ ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡೋಕ್ಕೋಗಲ್ಲ ಈ ಎಲೆನ, ಯಾಕೆಂದರೆ ಪರಿಸರ ನಮಗೆ ಅಧಿಕವಾಗಿ ಕೊಟ್ಟಿದೆ ಅಂದ್ಬಿಟ್ಟು ವೇಸ್ಟ್ ಮಾಡೋದಲ್ಲ. ಇದನ್ನು ಜೋಪಾನ ಮಾಡೋ ಜವಾಬ್ದಾರಿ ನಂದಾಗಿರುತ್ತೆ. ಏನು ಅಂಕಲ್ ಇನ್ನು ಕೆಲಸ ಮಾಡಿಬಿಟ್ರಲ್ಲ ನೀವು. ಛೇ, ಹೊಟ್ಟೆ ಉರಿತಾ ಇದೆ ನನಗೇನೆ. ಗಿಡದಲ್ಲೇ ಇದ್ದಿದ್ರೆ ಚೆನ್ನಾಗಿರ್ತಿತ್ತು.
ನಿಮ್ಗೆ ಹೊಟ್ಟೆ ಉರಿತದೆ, ಅಲ್ಲಿ ನಮಗೆ ಎಲ್ಲ ಅಷ್ಟೇ ಉಳಿತದಲ್ಲ, ಕಡ್ಡಿ ಬಿಸಾಕ್ತೀವಲ್ಲ.
ಇಡೀ ಎಲೆ ಆದರೂ ಮುಂದಿನ ಜನ್ರೇಷನ್ಗೆಲ್ಲ ಬೇಕು. Okay, thank you uncle, thank you so much.
ಹಾಂ.
ನಾನು ಇನ್ನೇನು ನಮ್ಮ ಮನೆಗೆ ಹೊರಡಬೇಕು. ನೋಡಿ ಎಷ್ಟು ವೇಸ್ಟ್ ಮಾಡಬಾರ್ದು. ನನಗೆ ವೇಸ್ಟ್ ಮಾಡಿದ್ರೆ ಹೊಟ್ಟೆ ಉರಿಯುತ್ತೆ ನಿಜ. ಅದಕ್ಕೆ ಇದನ್ನ ಎಷ್ಟು ಫ್ರೆಶ್ ಆಗಿದೆ ಎಲೆ ಅಂದರೆ ನಿಜ ತುಂಬ ಫ್ರೆಶ್ ಆಗಿದೆ. ಇದೆಲ್ಲ ಇದ್ರಲ್ಲಿ ಸಿಗುತ್ತೆ, ಅದು ಊರ ಕಡೆ ಜಾಸ್ತಿ ಸಿಗೋದು. ನೋಡಿ ಏನು ಮಾಡಲಿ ನಾನು ಇಷ್ಟನ್ನ. ತಾನೇ ಅಮ್ಮ ಮನೆಯಿಂದ ಬಂದೆ. ಇರಿ ಸೊಪ್ಪು ತೋರಿಸ್ತೀನಿ ನೋಡಿ. ನಮ್ಮ ಶೋಭಾ ಮುದ್ದು ಹೇಳಿದ ಪ್ರಕಾರ ಸೊಪ್ಪನ್ನ ಕಲೆಕ್ಟ್ ಮಾಡಿದ್ದೀನಿ. ಇದು ಸೀಬೆ ಎಲೆ ಅಂತಾರೆ, ಅಂದರೆ ಚೇಪೆಕಾಯಿ ಎಲೆ. ಇದು ಬಸವನ ಪಾದ ಸೊಪ್ಪು ಅಂತಾರೆ. ಊರ ಕಡೆ, ನಮ್ಮೂರ ಕಡೆ ಸ್ಮಶಾನದ ಹೂವು ಅಂತ ಹೇಳ್ತಾರೆ. ಇದೆರಡನ್ನ ಸೊಪ್ಪನ್ನ ತೊಗೊಂಡು ಕಲೆಕ್ಟ್ ಮಾಡಿದ್ದೀನಿ. ಮತ್ತು ಇನ್ನೂ ಒಂದು ಆ್ಯಡ್ ಆಗಬೇಕು, ಯಾವುದು ಅಂದರೆ ಒಂದೆಲಗ ಸೊಪ್ಪು, ಅದನ್ನು ಆ್ಯಡ್ ಮಾಡಬೇಕು. ಆ ಮೂರನ್ನು ಪೇಸ್ಟ್ ಮಾಡಿಕೊಂಡು ಹೇರ್ಗೆ ಅಪ್ಲೈ ಮಾಡಿದ್ರೆ, ವಾರಕ್ಕೆ ಒಂದು ಸಲ ಅಂತ ಅಪ್ಲೈ ಮಾಡಿದ್ರೆ ಒಂದು 6 ಮಂತ್ಸಲ್ಲಿ ಕ್ರಮೇಣವಾಗಿ ನರೆ ಕೂದಲೆಲ್ಲ ಬ್ಲ್ಯಾಕ್ ಆಗುತ್ತೆ. ವೈಟ್ ಹೇರ್ಸ್ ಅಂದರೆ ವೈಟ್ ಹೇರ್ಸ್ ಎಲ್ಲ ಬ್ಲ್ಯಾಕ್ ಹೇರ್ಸ್ ಆಗುತ್ತೆ. ಇದು ತುಂಬ ಅವ್ರು ಯೂಸ್ ಮಾಡಿದ್ದಾರೆ, ಅದಕ್ಕೆ ಅವ್ರ ನಂಬಿಕೆ ಮೇಲೆ ಈ ಎಲೆಗಳನ್ನ ಪೇಸ್ಟ್ ಮಾಡಿ ನಾಳೆ ಹೇರ್ ಪ್ಯಾಕ್ ಮಾಡ್ಕೊತೀನಿ. ನಿಮಗೆ ತಿಳಿಸ್ತೀನಿ ಹೇಗಿದೆ ಅಂತ. Thank you so much ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you.